ನಮಸ್ಕಾರ ಎಲ್ಲರಿಗೂ, SRIVARI KNOWLEDGE ಚಾನೆಲ್ಗೆ ಸ್ವಾಗತ. ರಾಯರ ಪೂಜೆ ಹೇಗೆ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಮಂತ್ರಾಲಯಕ್ಕೂ ಅಥವಾ ರಾಯರ ಮಠಕ್ಕೂ ಹೋಗಿ ಪ್ರದಕ್ಷಿಣೆ ನಮಸ್ಕಾರ ಮಾಡೋದು, ತುಪ್ಪ ದೀಪ ಹಚ್ಚೋದು, ಹೀಗೆಲ್ಲ ನಾನು ಹಿಂದಿನ ವಿಡಿಯೋನಲ್ಲಿ ಹೇಳಿದ್ದೆ. ಈಗ ಕೆಲವ್ರಿಗೆ ಹೊರಗಡೆ ಮಠಕ್ಕೆ ಹೋಗೋಕ್ಕಾಗಲ್ಲ, ಯಾರಾದರೂ ಕರ್ಕೊಂಡು ಹೋಗಬೇಕಾಗಿರತ್ತೆ. ಈ ಬೆಂಗಳೂರು ಮೈಸೂರು ಅಂತ ಟ್ರಾಫಿಕ್ನಲ್ಲಿ ಒಬ್ಬೊಬ್ಬರೇ ಓಡಾಡೋಕ್ಕೂ ಆಗಲ್ಲ. ಮತ್ತು ಒಂದೊಂದು ಸತಿ ಮನೆ ಕೆಲಸನೇ ಜಾಸ್ತಿ ಆಗುತ್ತೆ. ಅಂಥವರು ಹೆಂಗೆ ಮನೆಯಲ್ಲೇ ಗುರು ರಾಯರ ಸೇವೆಯನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟು ನೀವು ರಾಯರ್ದೊಂದು ಫೋಟೋ ತಗೊಳ್ಳಿ. ಆ ಫೋಟೋ ಹೆಂಗಿರಬೇಕು ಅಂತ ಹೇಳಿದ್ರೆ, ಬೃಂದಾವನದ ಮುಂದೆ ರಾಯರು ಕೂತಿರೋದು, ಅದರಲ್ಲಿ ಹಿಂದೆ ಕಾಮಧೇನುನೂ ಇರಬೇಕು, ಕಲ್ಪವೃಕ್ಷನೂ ಇರಬೇಕು. ನನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲದೆ ಹೋದರೆ ರಾಯರ ವಿಗ್ರಹ ಸಿಗತ್ತೆ, ಆ ಥರ ಕಾಮಧೇನು ಜೊತೆ ಕೂತಿರೋವಂಥದ್ದೇ ವಿಗ್ರಹ ಇರುತ್ತೆ. ನೀವು ಯಾವುದಾದ್ರೂ ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ತಗೊಳ್ಳಿ. ಆಮೇಲೆ ಪರಿಮಳ ಪುಸ್ತಕ ಇವಾಗ ಅದು ಎಲ್ಲ ಕಡೆ ಸಿಗತ್ತೆ, ಪರಿಮಳ ಗ್ರಂಥ ನನ್ನ ಹತ್ರನೂ ಇದೆ, ತೋರಿಸ್ತೀನಿ, ಅದನ್ನು ಇಡಿ. ಅದು ಹೆಂಗೆ ಇಡಬೇಕು ಅಂತ ಹೇಳಿದ್ರೆ, ಒಂದು ಶುಭ್ರವಾದ ಒಂದು ಮಣೆಯ ಮೇಲೆ ಒಂದು ಹಳದಿ ವಸ್ತ್ರವನ್ನು ಹಾಕಿ ಅದರ ಮೇಲೆ ಈ ಫೋಟೋವನ್ನು ಇಡಬೇಕು. ನೀವು ಮನಸ್ಸಿನಲ್ಲಿ ಅನ್ಕೋಬೇಕು, ರಾಯರು ನಮ್ಮ ಮನೆಗೆ ಬರ್ತಾ ಇದ್ದಾರೆ, ನಮ್ಮ ಮನೆಯಲ್ಲೇ ನಾವು ಸ್ವಾಗತ ಮಾಡ್ತಾ ಇದ್ದೀವಿ ಅವ್ರಿಗೆ, ಪೂರ್ಣ ಕುಂಭವನ್ನು ಹಿಡ್ಕೊಂಡು ಅವ್ರಿಗೆ ನಾನು welcome ಮಾಡ್ತಾಯಿದ್ದೀನಿ, ಸ್ವಾಗತ ಮಾಡ್ತಾಯಿದ್ದೀನಿ ಅಂತ ಹೇಳಿ ಆ ಪೀಠದಲ್ಲಿ ಆಮೇಲಿಂದ ರಾಯರನ್ನ ಕೂರಿಸ್ಬೇಕು. ಅಂದರೆ ಆ ಫೋಟೋವನ್ನು ಇಡಬೇಕು. ನೀವು ಎಷ್ಟು ದಿನ, 48 ದಿನ ಕಂಟಿನ್ಯೂಸ್ ಈ ಸೇವೆ ಮಾಡೋದಾದರೆ ತುಪ್ಪದ ದೀಪ ಹಚ್ಚಿ, ಆಗದೆ ಹೋದರೆ ಮಾತ್ರ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಒಂದು ದೀಪ ಹಚ್ಚಬಾರ್ದು, ಯಾವಾಗಲೂ ಎರಡು ದೀಪವನ್ನೇ ಹಚ್ಚಿ. ಆಮೇಲೆ ಅವರ ಪಾದುಕೆ ಮೇಲೆ ಮಂತ್ರಾಕ್ಷತೆ ಹಾಕಿ, ನೀವು ಮಾಡಿ ಮಂತ್ರಾಕ್ಷತೆನ ಮನೆಯಲ್ಲಿ, ಅದಕ್ಕೊಂಚೂರು ಅಕ್ಕಿ, ಕೆಂಪುದು ಕುಂಕುಮ, ತುಪ್ಪ ಹಾಕಿ ಕಲಸಿದ್ರೆ ಒಳ್ಳೆ ಮಂತ್ರಾಕ್ಷತೆ ಆಗುತ್ತೆ. ಪರಿಮಳ ಪ್ರಸಾದವನ್ನು ನೀವು ಮನೆಯಲ್ಲೇ ಮಾಡ್ಬೋದು, ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮಧ್ಯಾಹ್ನ ಮಲ್ಕೋಬಾರ್ದು, ಒಪ್ಪತ್ತು ಮಾತ್ರ, ಸಾಧ್ಯವಾದರೆ ಒಪ್ಪತ್ತು ಮಾತ್ರ ಊಟ ಮಾಡಿ, ಆಗದೇ ಇದ್ದರೆ ಮಾತ್ರ ರಾತ್ರಿ ಏನಾದರೂ ಲಘು ಫಲಹಾರ ತಗೊಳ್ಳಿ. ಆಮೇಲೆ ಬೇರೆಯವ್ರ ಮನೇಲಿ ಊಟ ಮಾಡಬಾರ್ದು, ನಿಷಿದ್ಧ ಪದಾರ್ಥಗಳನ್ನು ತಿನ್ನಬಾರ್ದು, ಹೋಟ್ಲ್ಗಳಲ್ಲಿ ತಿನ್ನಬಾರ್ದು. ಯಾಕಂದರೆ ಎಂಜಲ್ ತಟ್ಟೆ, ಲೋಟ ಎಲ್ಲ, ಎಂಜಲ್ ತಟ್ಟೆ ಅಂದರೆ ಹಾಗಲ್ಲ, ಯಾರ್ಯಾರೋ ತಿಂದಿರ್ತಾರೆ, ಹೋಗಬಾರ್ದು. ಆಮೇಲೆ ರಾಯರ ಹತ್ರ ಒಂದು ಹುಂಡಿಯನ್ನು ಇಡಬೇಕು. ಊಟ ಮಾಡೋಕ್ಕಿಂತ ಮೊದಲು ಅದನ್ನು ಹುಂಡಿನ ದುಡ್ಡನ್ನ ಅನ್ನದಾನಕ್ಕೋ ಗೋಗ್ರಾಸಕ್ಕೋ ಹಾಕ್ತೀನಿ ಅಂತ ಅಂದ್ಕೋಬೇಕು. ಆಮೇಲೆ ನೀವು ಎಲ್ಲಿಗೆ ಕೊಡಬೇಕು ಅನ್ಕೋತೀರೋ ಅಲ್ಲಿಗೆ ಕೊಡ್ಬೋದು. ಕಡೆಗೆ ಮಠಕ್ಕೆ ಹೋಗಿ ಅದನ್ನು ಹಾಕ್ಬೋದು. ಆಮೇಲೆ ನೀವು ಪೂಜೆ ಶುರು ಮಾಡೋಕ್ಕಿಂತ ಮೊದಲು ನೀವು ಹೇಳಿದೆ, ನಾನು ಯಾವಾಗಲೂ ಹೇಳಿದೆ, ರಾಯರು ಮೂಲ ರಾಮನ್ನ ಪೂಜೆ ಮಾಡ್ತಾರೆ ನೋಡಿ, ಚಿತ್ರದಲ್ಲೂ ಕೂಡ ಕಾಣಿಸ್ತಾ ಇದೆ. ಅವ್ರಿಗೆ ರಾಮದೇವರಂದರೆ ತುಂಬ ಇಷ್ಟ. ರಾಮದೇವ್ರನ್ನ, ಹನುಮನ್ ದೇವ್ರನ್ನ ನೀವು ಜ್ಞಾಪಿಸ್ಕೋಬೇಕು. ಅವರದ್ದು ಒಂದು ಸ್ತೋತ್ರ ಹೇಳಬೇಕು, ರಾಯರ್ದು ಅಷ್ಟೋತ್ರ ಹೇಳಬೇಕು. ಆಮೇಲೆ ಗುರು ರಾಯರನ್ನ ಸ್ಮರಣೆ ಮಾಡ್ಕೋಬೇಕು. ಆಮೇಲೆ ನೀವು ಯಾವಾಗಲೂ ನೀವು ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾ ನೀವು ಏನು ಬೇಕೋ ಅದನ್ನು ಹೇಳ್ಕೊತಾನೇ ಇರಬಾರ್ದು. ಕಡೇಲಿ ಮಾತ್ರ ಕೇಳಬೇಕಷ್ಟೇ. ನಿಮ್ಮ ಅಪೇಕ್ಷೆಗಳನ್ನು ಪದೇ ಪದೇ ಕೇಳ್ತಾನೇ ಇರಬಾರ್ದು. ರಾಯರ ಚಿಂತನೆಯನ್ನು ಮಾತ್ರ ಮಾಡ್ತಿರಬೇಕು. ಅಪೇಕ್ಷೆ ಎಲ್ಲ ಮುಗಿದ ಮೇಲೆ, ಸೇವೆ ಎಲ್ಲ ಮುಗಿದ ಮೇಲೆ ಕಡೇಲಿ ನೀವು ಯಾವುದಕ್ಕೆ ಪೂಜೆ ಮಾಡ್ತಿದ್ದೀರೋ ಅದನ್ನು ಹೇಳಬೇಕು. ಇನ್ನೊಂದು ಮುಖ್ಯವಾದ ವಿಷಯ, ಅಳ್ತಾ ಅಳ್ತಾ ರಾಯರ ಮುಂದೆ ನೀವು ಮಾತಾಡಬಾರ್ದು. ನಿಮ್ಮ ಕಷ್ಟ ಇದ್ದರೆ ಇರುತ್ತೆ, ಆದರೆ ಅದನ್ನು ಪರಿಹಾರ ಮಾಡ್ತಾರೆ ರಾಯರು. ಅದನ್ನು ನೀವು ಮಂದಹಾಸದಿಂದ, ನಗುಮೊಗದಿಂದ, ನಿಮಗೆ ಇರೋ ಒಂದು ಆಪ್ತ ಮಿತ್ರರು, ನಿಮ್ಮ ಪರಮಾಪ್ತ ದೇವರು ಗುರುಗಳು ಅಂತ ಅಂದ್ಕೊಂಡು ನೀವು ಪೂಜೆ ಮಾಡಬೇಕು. ರಾಯರು ಎರಡೂ ಕೈಗಳನ್ನು ಮೇಲೆತ್ತಿ ನಿಮ್ಮನ್ನು ಹರಿಸ್ತಾ ಇರುವಂಥ ಗುರುರಾಯರ ಚಿತ್ರವನ್ನೇ ನೀವು ಇಟ್ಕೋಬೇಕು. ಮನಸ್ಸಿನಲ್ಲಿ ಆ ಚಿತ್ರನ ಜ್ಞಾಪಿಸ್ಕೋತಾನೆ ಇರಬೇಕು. ಹೀಗೆಲ್ಲ ಮಾಡೋದ್ರಲ್ಲಿ ನಿಮ್ಮ ಮನೋರಥ ಈಡೇರೋದ್ರಲ್ಲಿ ಸಂಶಯನೇ ಇಲ್ಲ. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ರಾಯರು ಇರೋದು ಅಷ್ಟೇ ಸತ್ಯ. ನಾವು ನಿಷ್ಠೆಯಿಂದ ಪೂಜೆ ಮಾಡಿದಾಗ ನಮ್ಮ ಮನೋರಥ ಈಡೇರೋದು ಅಷ್ಟೇ ಸತ್ಯ. ಬೆಳಗಿನ ಸಮಯದಲ್ಲಿ ನೀವು ಆದಷ್ಟು ಪೂಜೆ ಮಾಡಬೇಕು. ಸಾಯಂಕಾಲ ಮಾಡೋಕ್ಕಿಂತ ಬೆಳಗ್ಗೆನೇ ಬೇಗ ಎದ್ದು ಮಾಡಬೇಕು. ನಿಮ್ಮ ಮನೇಲಿ ಅನುಕೂಲ ಇದ್ದರೆ ಈ ರಾಯರ ಫೋಟೋನ ಒಂದು ಮಧ್ಯದಲ್ಲಿಟ್ಟು ಪ್ರದಕ್ಷಿಣೆ ಮಾಡಿ. 48, 54 ಎಷ್ಟಾಗತ್ತೋ ಅಷ್ಟು ಪ್ರದಕ್ಷಿಣೆ ಮಾಡಿ. ಆಮೇಲೆ ಊದ್ಕಡ್ಡಿ, ಮಂಗಳಾರತಿ, ನೈವೇದ್ಯ ಎಲ್ಲ ಮಾಡಿ ಪ್ರಾರ್ಥನೆ ಮಾಡಿ. ನಿಮ್ಗೆ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿನ ಮನೆಯಲ್ಲಿ ಸೇವೆ ಮಾಡೋದ್ರಿಂದ ನಿಮ್ಮ ಮನೋರಥ ಈಡೇರುತ್ತೆ. ನನ್ನ ಫ್ರೆಂಡ್ ಒಬ್ಬರಿದ್ದಾರೆ, ಅವರು 5 ಲಕ್ಷ ಪ್ರದಕ್ಷಿಣೆ ನಮಸ್ಕಾರ ಹಾಕಿದಾರಂತೆ ಮನೇಲಿ. ಆಶ್ಚರ್ಯ ಆಗೋಯ್ತು ನನಗೆ ಕೇಳಿ. ಅಂದರೆ ದೃಢ ನಿರ್ಧಾರ ಇರಬೇಕು, ಆವಾಗ ಮಾತ್ರ ನಮಗೆ ನಾವು ಸೇವೆ ಮಾಡ್ತೀವಿ ಅಂತ ಒಂದು ನಮಗೆ ಒಂದು ಅನಿಸತ್ತೆ. ನಾವು ಅಯ್ಯೋ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮಾಡೋಣ, ಆಗುತ್ತೋ ಇಲ್ವೋ ಅಂತೆಲ್ಲ ಅನ್ಕೋಬಾರ್ದು. ಮಾಡೇ ಮಾಡ್ತೀನಿ ರಾಯರೇ, ನೀವು ಅದನ್ನು ನಡೆಸ್ಕೊಡಿ ಅಂತ ಪ್ರಾರ್ಥನೆ ಇಟ್ಕೊಂಡು ಶುರು ಮಾಡಬೇಕು. ಧನ್ಯವಾದಗಳು ನಿಮಗೆ. SRIVARI KNOWLEDGE channel subscribe ಮಾಡ್ಕೊಳ್ದಿದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನನಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ಈ ಥರ ಹೆಚ್ಚಿನ ವೀಡಿಯೋಗಳು ಮಾಡೋಕ್ಕೆ.